ನಮಸ್ಕಾರ, sandeep kumar hiremath. ನೋಡಿ, ಇನ್ನೂ 6:30 ಇವಾಗ ಬೆಳಿಗ್ಗೆ, ಇವಾಗಿನ್ನೂ ಎದ್ದಿದ್ದೀನಿ, ವಾಕಿಂಗ್ ಹೋಗೋಣ ಅಂತ. 6:30 ಆಗಿದೆ ಟೈಮು. ಸಾಕಷ್ಟು ಜನ, ಒಂದು 10 ಜನ ಫೋನ್ ಮಾಡಿದ್ದೀರ ಬೆಳಿಗ್ಗೆನೆ. ನಾನು ಜನರಲಾಗಿ ಫೋನ್ ಮಾರ್ನಿಂಗ್ ಟೈಮಲ್ಲಿ ಪಿಕ್ ಮಾಡಲ್ಲ ಫೋನು, ಬಟ್ ಆದರೂ ಬೇಗ ಎದ್ದಿದ್ದೆ ಅಂತ ಫೋನ್ ಪಿಕ್ ಮಾಡಿದೆ. ಒಂದು 10 ಜನ ಫೋನ್ ಮಾಡಿದರು, ಸಾರ್ ನೀವು 786 456 369 ಬಗ್ಗೆ ವಿಡಿಯೋ ಮಾಡಿದ್ರಿ, ನಾವು ಫೋನ್ ಮಾಡಿದ್ವಿ, ನೀವೊಂದು ಸಣ್ಣ ಪರಿಹಾರ ಹೇಳಿದ್ರಿ, ಅದನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ, ನಮಗೆ ಭಾಳ ಒಳ್ಳೆಯದಾಗ್ತಿದೆ ಸರ್ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ. ನಾನು ಒಂದು ವರ್ಷದಿಂದ ನನಗೆ ಜಾಬ್ ಸಿಕ್ಕಿರಲಿಲ್ಲ, ಇವತ್ತು ಜಾಬ್ ಸಿಕ್ತು. ಮದುವೆ ಗಂಡು ನೋಡ್ತಾ ಇದ್ವಿ, ಸೆಟ್ಟೇ ಆಗ್ತಿರಲಿಲ್ಲ. ಇದೇನೋ ಈ ಒಂದು ಸಣ್ಣ ಪರಿಹಾರ ಕೊಟ್ಟಿದ್ರಿ ನೀವು, ಆ ಪರಿಹಾರನ ನಾವು ಮಾಡಿಕೊಂಡಾಗ ಏನೋ ಸರ್ ನಮಗೆ ಒಂದು ಮದುವೆ ಸೆಟ್ ಆಗಿಬಿಡ್ತು, ಸಾಲಬಾಧೆಗಳೆಲ್ಲ ಪರವಾಗಿಲ್ಲ ಸರ್, ಬಿಸ್ನೆಸ್ಸು ಡೆವಲಪ್ಮೆಂಟ್ಸ್ ಕಾಣ್ತಾ ಇದೆ. 5 ವರ್ಷದಿಂದ ದುಡ್ಡು ಇಸ್ಕೊಂಡಿರೋರು ಕೊಡ್ತಾನೇ ಇರಲಿಲ್ಲ ಸರ್, ಅವರಾಗ ಅವರೇ ಬಂದು ನಮಗೆ ವಾಪಸ್ ಕೊಟ್ಟೋದ್ರು ಅಂತ ಸಾಕಷ್ಟು ತಮಿಳ್ನಾಡು, ಬಾಂಬೆ, ಆಂಧ್ರ ಪ್ರದೇಶ ಆ ಕಡೆ ಎಲ್ಲ ಫೋನ್ ಮಾಡಿ thanks ಹೇಳಿದರು. ಅದು ಅವರವರು ಇದು ಹೇಳ್ತೀನಲ್ಲ, ನಂಬಿಕೆ ಇದ್ದವರಿಗೆ ಮಾತ್ರ ಇವೆಲ್ಲ ವರ್ಕ್ ಆಗುತ್ತೆ. ನಾನು ಅದನ್ನೇ ಹೇಳೋದು, ಒಬ್ಬ ಮನುಷ್ಯ 100 ರೂಪಾಯಿ ದುಡ್ದ ಅಂದರೆ 5 ರೂಪಾಯಿ ನಂದಲ್ಲ ಅಂತ ಎತ್ತಿಡಬೇಕು. ಒಂದು 1000ಕ್ಕೆ 50 ರೂಪಾಯಿ, 10,000ಕ್ಕೆ 500 ರೂಪಾಯಿ ಆಗುತ್ತೆ, 50,000ಕ್ಕೆ 2,500 ಆಗುತ್ತೆ. ಈ ರೀತಿ ಯಾರು ಕಷ್ಟದಲ್ಲಿರ್ತಾರೋ ಅವರಿಗೆ ಧನ ಸಹಾಯ ಮಾಡಬೇಕು, ಹಣ ಸಹಾಯ ಮಾಡಬೇಕು, ದಾನ ಧರ್ಮಗಳು ಮಾಡಬೇಕು. ಆವಾಗ ನಮಗೆ ಭಗವಂತ ರಿಟರ್ನ್ಸ್ ಕೊಡೋದು. ನಾವು 100 ರೂಪಾಯಿ ದಾನ ಮಾಡಿದರೆ ಖಂಡಿತವಾಗ್ಲೂ ನಮಗೆ 1000 ರೂಪಾಯಿ ರಿಟರ್ನ್ಸ್ ಕೊಟ್ಟೇ ಕೊಡ್ತಾನೆ. ಇದಂತೂ ಸತ್ಯ. ಕಲಿಯುಗದಲ್ಲಿ ಯಾರಿಗೆ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ ಇರ್ತಾರೆ, ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ ಆಗಿರ್ತಾರೆ, ಮತ್ತು ಊಟಕ್ಕೂ ಪಾಪ ಗತಿ ಇರಲ್ಲ, ಆಮೇಲೆ ಕಷ್ಟದಲ್ಲಿರ್ತಾರೆ, ಸಾಲದ ಸಮಸ್ಯೆಗಳಲ್ಲಿ ಇರ್ತಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮಾಡ್ಸೋಕ್ಕೆ ತೊಂದರೆ ಇರುತ್ತೆ, ಮಕ್ಕಳಿಗೆ ಮದುವೆ ಮಾಡೋದಕ್ಕೆ ತೊಂದರೆ ಇರುತ್ತೆ, ತೀರಾ ಬಡತನ ಇರುತ್ತೆ, ಊಟಕ್ಕೆ ಇರಲ್ಲ, ಬಟ್ಟೆಗಿರಲ್ಲ, ತುಂಬ ಕಷ್ಟದಲ್ಲಿರ್ತಾರೆ. ಅಂಥವ್ರನ್ನ ಹುಡುಕೊಂಡೋಗಿ ಸಹಾಯ ಮಾಡಬೇಕು. ದಾನ ಧರ್ಮ ಮಾಡಿದಾಗೆ ಭಗವಂತ ರಿಟರ್ನ್ ಮಾಡೋದು. ಎಲ್ಲಿ ಭಗವಂತ ನಮಗೆ ಕಾಣ್ತಾನೆ ಗೊತ್ತಾ? ನಾವು ಮಾಡೋ ದಾನ ಧರ್ಮದಲ್ಲಿ. ನೀವು 100 ರೂಪಾಯಿ ಖರ್ಚು ಮಾಡಿದರೆ ದೇವರಾಣೆ ಭಗವಂತ 1000 ರೂಪಾಯಿ ಕೊಡ್ತಾನೆ. ನೀವು 10 ರೂಪಾಯಿ ಖರ್ಚು ಮಾಡಿದರೆ 100 ರೂಪಾಯಿ ಭಗವಂತ ಕೊಡ್ತಾನೆ. ಯಾವುದೋ ಮುಖಾಂತರ ನಮಗೆ ರಿಟರ್ನ್ಸ್ ಬಂದೇ ಬರುತ್ತೆ. ಇದಂತೂ ಸತ್ಯ, ತಿಳ್ಕೊಳ್ಳಿ.
ಬೆಳಿಗ್ಗೆ 6:30 ಇನ್ನೂ ಈಗಿನ್ನೂ ನೋಡಿ ಎದ್ದಿದ್ದೀನಿ, ಇನ್ನೂ ಮುಖನೂ ತೊಳ್ಕೊಂಡಿಲ್ಲ ನಾನು. ಎದ್ದುಬಿಟ್ಟು ಹಂಗೆ ವಿಡಿಯೋ ಮಾಡ್ತಿದ್ದೀನಿ, ಯಾಕೆಂದರೆ ಫೋನ್ ಮಾಡಿರೋದಕ್ಕೆ. ಅದಕ್ಕೆ ಯಾರ್ಯಾರಿಗೆ ಈ 786 note, 456 note, 369 note ಸಿಗ್ತಾವ, ಸಿಕ್ಕರೆ ಬಿಡೋಕೆ ಹೋಗ್ಬಿಡಿ, ನೀವೇ ಅದೃಷ್ಟವಂತರು. ಫೋನ್ ಮಾಡಿ ಏನು ಮಾಡಬೇಕು, ಯಾವ ರೀತಿ ಪರಿಹಾರ ಮಾಡ್ಕೊಬೇಕಂತ ನಾನು ತಿಳಿಸ್ತೀನಿ. ಎಲ್ರಿಗೂ ಭಗವಂತ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರೂ ಶ್ರೀಮಂತರಾಗ್ರಿ. ನಮಸ್ಕಾರ.